ನಮಸ್ಕಾರ ಬಂಧುಗಳೇ, ಕಾಶಿ ಜಂಗಮವಾಡಿ ಮಠ ತೋರಿಸ್ತಾ ಇದ್ದೀವಿ ನೋಡಿ. ಕಾಶಿನಲ್ಲಿ ಸತ್ಯ ಹರಿಶ್ಚಂದ್ರ ಘಾಟ್ ತೋರಿಸ್ತಾ ಇದ್ದೀವಿ. ಸತ್ಯ ಹರಿಶ್ಚಂದ್ರ ನಾಗ ಸಾಧುಗಳಿದ್ದಾರೆ ಮತ್ತು ಮಹಿಳಾ ನಾಗ ಸಾಧುಗಳಿದ್ದಾರೆ. ಇಲ್ಲಿ ಬಂದಂಥ ಪ್ರವಾಸಿಗರು ಇವರ ಆಶೀರ್ವಾದ ಪಡೆದುಕೊಂಡು ಹೋಗ್ತಾರೆ. ಇದು ಕಾಶಿ ಅತಿ ಪ್ರಸಿದ್ಧವಾದಂಥ ಕಾಶಿಯ ವಿಡಿಯೋ ಆಗಿದೆ. ಇಲ್ಲಿ ನೋಡ್ತಿರುವಂಥದ್ದು ತಾವು ಗಂಗಾ ನದಿ. ಗಂಗಾ ನದಿಯ ದಂಡೆಯಲ್ಲಿ ಸತ್ಯ ಹರಿಶ್ಚಂದ್ರ ಘಾಟ್ನಲ್ಲಿ ನಾವು ಇದ್ದೇವೆ. ಈಗ ಇದನ್ನು ತೋರಿಸ್ತಾ ಇದ್ದೀವಿ. ಇಲ್ಲಿ ಗೌರಿ ಕೇದಾರನಾಥೇಶ್ವರ ಟೆಂಪಲ್ ಇದೆ. 84 ಘಾಟ್ ಇದೆ. ಅದರಲ್ಲಿ ಒಂದು ಕನಿಷ್ಠ ಒಂದು 20-30 ಘಾಟ್ ಆದರೂ ಎಲ್ಲರೂ ನೋಡ್ಕೊಂಡು ಬರ್ಬೋದಾಗಿದೆ. ಇಲ್ಲಿ ಏನೈತೆ, ಈ ದೇವಸ್ಥಾನಗಳು ಮತ್ತು ಜ್ಞಾನ, ಸಂಸ್ಕೃತಿ, ಭಕ್ತಿ, ಕಲೆ, ಕರಕುಶಲಗಳ ಬಗ್ಗೆ ಇದು ಪ್ರಸಿದ್ಧವಾದಂಥ ಒಂದು ವಿಶ್ವದ ಹಳೆಯ ಜೀವಂತ ನಗರ. ಈಗಲೂ ಕಾಶಿನಲ್ಲಿ ಹೋದರೆ ನಿಮಗೆ ಗೊತ್ತಾಗುತ್ತೆ, ಹಳೆಯ ಊರು ಯಾವ ಥರ ಇದೆ ಅದೇ ಥರ ಇದೆ ನೋಡಲಿಕ್ಕೆ ಸಿಗುತ್ತೆ. ಅದಕ್ಕಾಗಿ ಜೀವಂತ ಹಳೆಯ ನಗರ ಅಂತ ಹೇಳ್ತಾರೆ. ಇಲ್ಲಿ ಸತ್ತರೆ, ಜೀವ ಬಿಟ್ಟರೆ ಅಥವಾ ಇಲ್ಲಿ ಅವರ ದೇಹವನ್ನು ಅಗ್ನಿಸ್ಪರ್ಶ ಮಾಡಿದರೆ ಅವರಿಗೆಲ್ಲ ಪುನರ್ಜನ್ಮ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಶಿವಪಾರ್ವತಿಯರು ಇರುವಂಥ ವಾಸಸ್ಥಾನವಾದ್ದರಿಂದ ಮತ್ತು ಏಷ್ಯಾದಲ್ಲಿ ಬನಾರಸ್ ಹಿಂದೂ ದೇವಸ್ಥಾನದ ಏಷ್ಯಾ ಖಂಡದಲ್ಲಿ ದೊಡ್ಡದಾಗಿದೆ. ಥಿಯೋಸಾಫಿಕಲ್ ಸೊಸೈಟಿ ಇದೆ. ಇದು ಜಗತ್ತಿಗೆ ಆಯುರ್ವೇದವನ್ನು ಪರಿಚಯ ಮಾಡಿಕೊಟ್ಟಂಥ ಚಿನ್ನ ಬೆಳ್ಳಿ ಯೋಗ್ಯವಾದಂಥ ರೇಷ್ಮೆಯ ಸೀರೆಗಳ ಉದ್ಯೋಗಕ್ಕೆ ದೊಡ್ಡ ಮಾರುಕಟ್ಟೆಯಾಗಿದೆ. ಇಲ್ಲಿ ಆಧ್ಯಾತ್ಮಿಕತೆ ಉಂಟು. ಸಂಸ್ಕೃತ ಮತ್ತು ಹಿಂದಿ ಭಾಷೆಯನ್ನು ಕಲಿಸುವುದು ಇಲ್ಲಿ ದೊಡ್ಡ ವಿಶ್ವವಿದ್ಯಾಲಯ ಇದೆ. ಯೋಗ ಕಲಿಕೆಯಿಂದಲೂ ಇದು ಪ್ರಸಿದ್ಧ ಪಡೆದಂಥ ಒಂದು ಮೂಲ ಕೇಂದ್ರವಾಗಿದೆ. ಬಿಸ್ಮಿಲ್ಲಾ ಖಾನ್ ಶಹನಾವಾದಕರಾಗಲಿ, ಸಿತಾರ್ ಮಾಂತ್ರಿಕರಾಗಲಿ, ರವಿಶಂಕರ್ ಹಾಗೂ ಅನೇಕ ನೃತ್ಯ ಕಲಾವಿದರು, ರಾಮ್ ಶರತ್ ಮಾನಸ ಬರೆದ ಈ ಸಂತ ಕವಿ ತುಳಸಿದಾಸ ಹಾಗೂ ಕಾದಂಬರಿಕಾರ ಪ್ರೇಮಚಂದ್ರ ಇವರೆಲ್ಲರೂ ಈ ಅಂತಾರಾಷ್ಟ್ರೀಯ ಹೆಗ್ಗಳಿಕೆಯನ್ನು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತವನ್ನು ಮೆರೆಸಿದವರು. ಇವೆಲ್ಲ ಈ ಬನಾರಸದ ಅಥವಾ ಈ ಕಾಶಿಯ ಸುಪುತ್ರರು, ಇಲ್ಲೇ ಹುಟ್ಟಿ ಬೆಳೆದವರು ಅಂತ ಹೇಳಲಿಕ್ಕೆ ಸಂತೋಷವಾಗುತ್ತೆ ಮತ್ತು ಹೆಮ್ಮೆ ಆಗುತ್ತೆ. ಇದೊಂದು ವಿಶೇಷವಾದಂಥ ಸ್ಥಳ ಎಂದು ಹೇಳಬಹುದು. 6 ಜನ 8 ಜನ ಇದ್ದರೆ ಒಂದು 3300ಕ್ಕೆ ಬಂದರು ಇವರು. ಮೊದಲೆಲ್ಲ ಬಾರ್ಗೇನಿಂಗ್ ಮಾಡಿದರು, ಮತ್ತು ಅಲ್ಲಿ ನಿಂತವರು ಮಾತಾಡಿದರು ಒಬ್ಬರು. ಮಾತಾಡಿದ ನಂತರ 3300ಕ್ಕೆ 6-8 ಜನಕ್ಕೆ ಬಂದರು. ಅನೇಕ ಸಾರಿ ಇವರು 5,000 10,000 ಕೇಳ್ತಾರೆ, ಪಾರ್ಟಿ ನೋಡ್ಕೊಂಡು ಕೇಳ್ತಾರೆ. ಏನೋ ನೋಡಿ ಬಾರ್ಗೇನಿಂಗ್ ಮಾಡಲಿಲ್ಲ ಅಂದರೆ ಯಾವುದೂ ಆಗೋಲ್ಲ, ಬಾರ್ಗೇನಿಂಗ್ ಮಾಡ್ಕೊಂಡು ಮಾಡಬೇಕು. ಇಲ್ಲಿ ಬನಾರಸ್ ಸೀರೆಗಳ ವ್ಯಾಪಾರದಲ್ಲೂ ಹಾಗೆ ಮಾರ್ಕೆಟಲ್ಲಿ ಹೋದಾಗ ಸೀರೆಗಳ ವ್ಯಾಪಾರ ಮಾಡಬೇಕಾದ್ರೆ ಅಲ್ಲಿನೂ ಬಾರ್ಗೇನಿಂಗ್ ತುಂಬ ಬಾರ್ಗೇನಿಂಗ್ ಮಾಡಬೇಕಾಗ್ತದೆ. ಸ್ವಲ್ಪ ರೇಟ್ ಜಾಸ್ತಿ ಹೇಳಿರ್ತಾರೆ, ನೋಡ್ಕೊಂಡು ಎಲ್ಲ ಕಡೆ ಬಾರ್ಗೇನಿಂಗ್ ಮಾಡ್ಕೊಂಡು ಬರಬೇಕು. ಈ ದುಡ್ಡಿದ್ದವರು ಕೆಲವರು ಬೋಟಲ್ಲಿ ಹೋಗ್ತಾರೆ, ಇಲ್ಲ ಅಂದರೆ ಕೆಲವರು ಹೀಗೆ ಎದುರುಗಡೆನೇ ಇಲ್ಲಿ ನದಿ ದಂಡೆಯಲ್ಲಿ ಸ್ನಾನ ಮಾಡ್ತಾರೆ. ಆ ಕಡೆ ದಂಡೆಗೆ ಬೋಟ್ ತೊಗೊಂಡು ಹೋಗೋದು ಎಲ್ಲರಿಗೂ ಅಸಾಧ್ಯವಾಗುತ್ತೆ.
ಇಲ್ಲೇನ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಇಲ್ಲಿ ಮೇಲೆ ಒಂದು ದೇವಸ್ಥಾನ ಇದೆ ಮತ್ತು ಗೌರಿ ಕೇದಾರನಾಥೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಇಲ್ಲಿಂದ ಜಲವನ್ನು ಒಂದು ಬಾಟಲಲ್ಲಿ ಒಂದು ನೀರು ತಗೊಂಡೋಗಿ ಚೆಂಬಲ್ಲಿ ಗಡಿಗೆನಲ್ಲಿ ಒಂದು ಕುಂಭದಲ್ಲಿ ನೀರನ್ನು ತೆಗೆದುಕೊಂಡು ಹೋಗಿ ಮೇಲೆ ಆ ಲಿಂಗುಗೆ ಹಾಕಿ ಹೋಗ್ತಾರೆ. ಕೆಲವರಿಗೆ ಈ ನೀರನ್ನು ತಗೊಂಡು ಅನೇಕ ಲಿಂಗುಗಳಿದಾವಲ್ಲ, ಈ ಈಶ್ವರ ಲಿಂಗುಗಳಿಗೆ ತ್ರಯಂಬಕೇಶ್ವರ, ಉಜ್ಜಯಿನಿ, ಅಲ್ಲೆಲ್ಲ ಕೇದಾರನಾಥೇಶ್ವರ ಅಲ್ಲೆಲ್ಲ ಹೋಗಿ ಹಾಕ್ಬೇಕಂತ ಪ್ರತೀತಿ ಇದೆ. 12 ಜ್ಯೋತಿರ್ಲಿಂಗಗಳಿಗೆ ಹಾಕಿ ಬರೋರು ಇದ್ದಾರೆ, ಆದರೆ ಎಲ್ಲರಿಗೂ ಆಗಲ್ಲ. ಅದಕ್ಕಾಗಿ ಇಲ್ಲಿ ಮೇಲೆ ಕೇದಾರನಾಥೇಶ್ವರ ಲಿಂಗಿಗೆ ಅದನ್ನು ಹಾಕಿ ಬರ್ತಾರೆ. ಶ್ರೀ ವಿಶ್ವನಾಥೇಶ್ವರ ಈ ಮಂದಿರ ಪ್ರಸಿದ್ಧವಾದಂಥ ಮಂದಿರ. ಅದನ್ನು ಅಲ್ಲಿ ಪೂಜೆ ಮಾಡಲಿಕ್ಕೆ ಹೋಗಲಿಕ್ಕೆ ಸಾಕಷ್ಟು ಕ್ಯೂನಲ್ಲಿ ನಿಲ್ಲಬೇಕಾಗುತ್ತೆ. ಸಮುದ್ರದಲ್ಲಿ ಕೆಲವರು ನಾಣ್ಯಗಳನ್ನು ಹಾಕ್ತಾರೆ, ಸಮುದ್ರಕ್ಕೆ ಅರ್ಪಿಸುತ್ತಾರೆ. ಅದೇ ರೀತಿ ಇವರು ನದಿಯಲ್ಲಿ ನಾಣ್ಯಗಳನ್ನು ಅರ್ಪಿಸಿದ್ದಾರೆ. ಅದನ್ನು ನೀವು ನೋಡ್ತಾ ಇದ್ದೀರಿ. ಚಹಾಗೆ ಇಲ್ಲಿ ಬಹಳ ಫೇಮಸ್ ಇದೆ. ಬನಾರಸಲ್ಲಿ ಈ ಮಣ್ಣಿನ ಕಪ್ಪಿನಲ್ಲಿ ಚಹಾ ಕುಡಿಯೋದು ಬಹಳ ರುಚಿಕಟ್ಟಾದಂಥ ಚಹಾ ಕುಡಿಯೋದು ಇಲ್ಲಿ ಎಲ್ಲರೂ ಮಾಡುವುದುಂಟು. ಅನೇಕ ಈ ಲಸ್ಸಿ, ಕುಂದ ಹಾಗೂ ಬನಾರಸ್ ಸ್ವೀಟ್ಗಳನ್ನು ಇಲ್ಲಿಂದ ತಗೊಂಡು ಹೋಗ್ತಾರೆ. ಇಲ್ಲಿ ಬನಾರಸ್ ಸೀರೆಗಳು, ರೇಷ್ಮೆ ಸೀರೆಗಳು ಪ್ರಸಿದ್ಧವಾಗಿದ್ದರಿಂದ ಬಂದವರು ಅಲ್ಪ ಸ್ವಲ್ಪ ಅದನ್ನು ಮಾರ್ಕೆಟಲ್ಲಿ ನೋಡಿಕೊಂಡು ಹೋಗ್ತಾರೆ. ಇಲ್ಲಿ ಶಾಂತೇಶ್ವರ ಬಾಲಿಕಾ ಮಠ ಇದೆ, ಜಂಗಮವಾಡಿ ಮಠ ಇದೆ. ಅಲ್ಲಿ ಇರಲಿಕ್ಕೆ 200, 200, 300 ರೂಪಾಯಿದಲ್ಲಿ ಊಟ ವಸತಿಯೊಂದಿಗೆ ಇರಲಿಕ್ಕೆ ನಮ್ಮ ಕರ್ನಾಟಕದ ಜನತೆಗೆ ಬಹಳ ಅನುಕೂಲವಾದಂಥ ಇದೆ. ಯಾವುದೇ ಈ ಆಟೋ ರಿಕ್ಷಾದವರಿಗಾಗಲಿ ಹೇಳಿದರೆ ಕರ್ಕೊಂಡು ಹೋಗ್ತಾರೆ. ಸಂಗಮದಲ್ಲಿ ಏನು ಈ ಏರಿಯಾದಲ್ಲಿ ಇದೆ, ಈ ಸತ್ಯ ಹರಿಶ್ಚಂದ್ರ ಘಾಟಿಯ ಸಮೀಪವಾದಂಥ ಮಠಗಳಂದರೆ ಜಂಗಮವಾಡಿ ಮಠ ಶ್ರೀ ಮತ್ತು ಶ್ರೀ ಶಾಂತೇಶ್ವರ ಬಾಲಿಕಾ ಮಠ. ಇದು ಮಾತ್ರ ಬಹಳ ಇಲ್ಲಿ ಜನಕ್ಕೆ ಅನುಕೂಲವಾಗಿದೆ. ಇಲ್ಲಿ ಒಂದು 8 ಸಣ್ಣ ಸಣ್ಣ ಬಾವಿಗಳಿವೆ. ಇಲ್ಲಿ ಒಂದು ಬಾವಿಯ ನೀರು ಕುಡಿದ್ರೆ ರೋಗ ಇರುವಂಥ ರೋಗಗಳು ವಾಸಿಯಾಗುತ್ತವೆ. ಒಂದು ಪ್ರತೀತಿ. ಬಂದವರು ಅಲ್ಲಿ ನೀರು ಕುಡಿದು ಒಂದು ಗ್ಲಾಸ್ ಕುಡಿದು ಮತ್ತು ತಮಗೆ ಆಪ್ತರಿಗೆ ಕೆಲವೊಂದು ಸ್ವಲ್ಪ ಅದನ್ನು ನೀರನ್ನು ತಗೊಂಡು ಹೋಗುವಂಥ ಒಂದು ಪದ್ಧತಿ ಇದೆ, ಪ್ರತೀತಿ ಇದೆ. ಬಂದಾಗ ತಾವೆಲ್ಲ ನೋಡ್ಬೋದು. ಇಲ್ಲಿ ಕಾಲಭೈರವ ದೇವಸ್ಥಾನ ದೊಡ್ಡ ದೇವಸ್ಥಾನ ಇದೆ, ಅದು ಬಹಳ ಮುಖ್ಯ. ಅಲ್ಲಿ ಭೇಟಿ ಆಗಲಾರ್ದೆ ವಿಶ್ವನಾಥ ದೇವರಿಗೆ ಟೆಂಪಲ್ಗೆ ಹೋಗೋದೇ ಇಲ್ಲ ಕೆಲವರು. ಕೆಲವರು ಅಲ್ಲಿಂದ ಬಂದ ನಂತರ ಹೋಗ್ತಾರೆ. ಯಾಕಂದರೆ ಅಲ್ಲಿ ಕ್ಯೂ ಇರೋದ್ರಿಂದ ಸಮಯ ಸಾಕಾಗೋದಿಲ್ಲ ಅನ್ನುವಂಥ ಪ್ರಶ್ನೆ. ಮೊದಲೆಲ್ಲ ಎಲ್ಲರೂ ಕಾಲಭೈರವಗೆ ಹೋಗಿ ಭೇಟಿಯಾಗಿ ಬಂದ ನಂತರ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗಿ ಭೇಟಿಯಾಗ್ತಿದ್ರು. ಯಾವಾಗ ಇಲ್ಲಿ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಹೋದ ನಂತರ ಇವನ್ನೆಲ್ಲ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿಕೊಂಡು ಮತ್ತು ನಂತರ ಮಾರ್ಕೆಟ್ ಮಾಡಿಕೊಂಡು ತಮ್ಮ ಊರಿಗೆ ಹೋಗೋದಿತ್ತು. ಎಷ್ಟಾದರೂ ದಿವಸ ಇರ್ಬೋದು. 200-300 ರೂಪಾಯಿದಲ್ಲಿ ಇರ್ಬೇಕಂದ್ರೆ ಜಂಗಮವಾಡಿ ಮಠ ಬಹಳ ಅನುಕೂಲ ಅಂತ ನಾವು ಈ ಮುಖಾಂತರ ಹೇಳ್ತೀವಿ. ಯಾಕಂದರೆ ನಾವು ಅಲ್ಲೇ ಇದ್ದಿದ್ದು. ಇಲ್ಲಿ ತೋರಿಸ್ತಾ ಇರೋದು ಇದು ಗಂಗಾ ನದಿಯಲ್ಲಿ ಬೋಟಲ್ಲಿ ಹೋಗ್ತಾ ಇರೋದು. ಬೋಟಲ್ಲಿ ಹೋಗಿ ಆ ಕಡೆ ದಂಡಿನಲ್ಲಿ ಸ್ನಾನ ಮಾಡಬೇಕಾಯ್ತು ಮತ್ತು ಪೂಜೆ ಮಾಡಬೇಕಾಗಿತ್ತು. ಸೂರ್ಯ ನಮಸ್ಕಾರ ಮಾಡಿಕೊಂಡು ಸೂರ್ಯನಿಗೆ ನೀರಿನಿಂದ ಸೂರ್ಯನಿಗೆ ನಮಸ್ಕಾರ ಮಾಡಿಕೊಂಡು, ಈಗ ಪ್ರಯಾಗರಾಜದಲ್ಲಿ ಕುಂಭಮೇಳದಲ್ಲಿ ಯಾವ ರೀತಿ ಪೂಜೆ ಮಾಡಿಕೊಂಡು ಬರ್ತಾರೆ ಅದೇ ರೀತಿಯಲ್ಲಿ ಇಲ್ಲಿನೂ ಪೂಜೆ ಮಾಡಿಕೊಂಡು ಬೋಟಲ್ಲಿ ಹೋಗಿ ಅದನ್ನು ನೋಡಿಕೊಂಡು ಬರೋದಿತ್ತು. ಅದೇ ರೀತಿ ಇಲ್ಲಿನೂ ಎಲ್ಲರೂ ಅದನ್ನು ಪಾಲಿಸಿ ಗಂಗಾ ಪೂಜೆಯನ್ನು ಮಾಡಿಕೊಂಡು ಹೋಗೋದು ಇವತ್ತಿಗೂ ವಾಡಿಕೆಯಾಗಿದೆ. ಕಾಶಿ ಅತಿ ಪ್ರಸಿದ್ಧವಾದಂಥ ನಗರ ಅಂತ ಇದಕ್ಕಾಗಿ ಹೇಳ್ತಾ ಇರೋದು. ಮಾನ್ಯರೇ, ಇಷ್ಟಕ್ಕೆ ಮುಗಿಯೋದಿಲ್ಲ. ಇವು ಪ್ರಸಿದ್ಧ ಕ್ಷೇತ್ರ. ಇದರಲ್ಲಿ ಇನ್ನೂ ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಡೋದಿದೆ. ಮುಂದಿನ ವಿಡಿಯೋದಲ್ಲಿ ಅದಕ್ಕಾಗಿ ಸಪ್ರೇಟಾಗಿ ಮಾಡಿಕೊಡ್ತೀವಿ. ನಮ್ಮ ಈ ಚಾನಲನ್ನು, Uniq Associates ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಮತ್ತು ವಿಡಿಯೋಗಳನ್ನು ತೋರಿಸ್ತೀವಿ. ಪ್ರಯಾಗರಾಜದ ನಮ್ಮದು ಇನ್ನೊಂದು ವಿಡಿಯೋ ಇದೆ, ಅಲ್ಲಿ 4 ವಿಡಿಯೋ ಇದೆ. ಕಾಶಿದು 3 ವಿಡಿಯೋ ಇದೆ. ಒಂದಾದ್ಮೇಲೆ ಒಂದು ತಮಗೆ ಬರ್ತಾ ಇರ್ತವೆ, ತೋರಿಸ್ತಾ ಇದ್ದೀವಿ. ರೆಕಾರ್ಡಿಂಗಲ್ಲಿ 2 ವಿಡಿಯೋ ಪೆಂಡಿಂಗ್ ಇದೆ. ತಾವು ಸಬ್ಸ್ಕ್ರೈಬ್ ಆಗೋದರ ಮೂಲಕ ನಮಗೆ ಪ್ರೋತ್ಸಾಹಿಸ್ತೀರಂತ ನಂಬಿದ್ದೀವಿ. ಮತ್ತು ಇಂಥ ಅನೇಕ ಪುಣ್ಯಕ್ಷೇತ್ರಗಳಿಗೆ ನಾವು ಭೇಟಿ ಕೊಟ್ಟು ಅದನ್ನು ಸಾಧ್ಯವಾದಷ್ಟು ತಮಗೆ ಅದನ್ನು ತೋರಿಸಲಿಕ್ಕೆ ಬಯಸ್ತೇವೆ ಅನ್ನುವಂಥ ಒಂದು ವಿಚಾರವನ್ನು ಇಲ್ಲಿ ತಮಗೆ ಹೇಳುತ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತೀವಿ. ನಮಸ್ಕಾರ.